ANMR ನ್ಯೂಸ್ಗೆ ಸ್ವಾಗತ. PVR silks showroom, Chintamani. Bagepalli ವೃತ್ತದ ಸಮೀಪ, 35ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಮಾರುಕಟ್ಟೆ ಬಹಿರಂಗ ಹರಾಜು, ನಗರಸಭೆಗೆ ಆದಾಯ. ಚಿಂತಾಮಣಿ ನಗರದ ವಾರದ ಸಂತೆ, ದಿನವಹಿ ಮಾರುಕಟ್ಟೆ ಮತ್ತು ಖಾಸಗಿ ಬಸ್ ನಿಲ್ದಾಣದಲ್ಲಿ ವಾಹನಗಳ ಶುಲ್ಕ ವಸೂಲಿ ಸಂಬಂಧ ನಗರಸಭೆ ಸಭಾಂಗಣದಲ್ಲಿ ಬುಧವಾರ ನಡೆದ ಬಹಿರಂಗ ಹರಾಜಿನಲ್ಲಿ ನಗರಸಭೆ ಕಳೆದ ವರ್ಷಕ್ಕಿಂತ 50,000ಗಳ ಆದಾಯವನ್ನು ಹೆಚ್ಚಿಸಿಕೊಂಡಿದೆ. ಸಿವಿಲ್ ಬಸ್ ನಿಲ್ದಾಣದ ಬಹಿರಂಗ ಹರಾಜು ಕಳೆದ 2023-24ನೇ ವರ್ಷದಲ್ಲಿ 1,10,000ಕ್ಕೆ ಹರಾಜಾಗಿದ್ದು, 2024-25ನೇ ವರ್ಷಕ್ಕೆ 1,20,000 ರುಗಳಿಗೆ ಹರಾಜಾಗಿದೆ. 10,000 ರುಗಳು ಹೆಚ್ಚು ಲಾಭ ಪಡೆದುಕೊಂಡಿದೆ. ಇನ್ನು ದಿನವಹಿ ಮಾರುಕಟ್ಟೆ ಕಳೆದ 2023-24ನೇ ಸಾಲಿನಲ್ಲಿ ಹರಾಜು ಮಾಡಿದಾಗ 2 ಲಕ್ಷಕ್ಕೆ ಹರಾಜಾಗಿದ್ದು, 2024-25ನೇ ಸಾಲಿಗೆ 2,20,000ಕ್ಕೆ ಹರಾಜಾಗಿ 20,000 ಹೆಚ್ಚು ಲಾಭ ಪಡೆದುಕೊಂಡಿದೆ. ಇನ್ನು ವಾರದ ಸಂತೆಯಾದ ರಾಮಕುಂಟೆ ಸಂತೆ ಮೈದಾನವನ್ನು 2023 ಮತ್ತು 24ನೇ ಸಾಲಿನಲ್ಲಿ ಹರಾಜು ಮಾಡಿದಾಗ 1,60,000ಕ್ಕೆ ಹರಾಜಾಗಿದ್ದು, 2024-25ನೇ ಸಾಲಿಗೆ 1,80,000ಕ್ಕೆ ಹರಾಜಾಗಿ 20,000 ಹೆಚ್ಚು ಲಾಭ ಪಡೆದುಕೊಂಡಿದೆ. ಒಟ್ಟಾರೆ ವಾರದ ಸಂತೆ, ದಿನವಹಿ ಮಾರುಕಟ್ಟೆ ಮತ್ತು ಖಾಸಗಿ ಬಸ್ ನಿಲ್ದಾಣಕ್ಕೆ ಇಂದು ನಡೆದ ಬಹಿರಂಗ ಹರಾಜಿನಲ್ಲಿ 2023-24ನೇ ಸಾಲಿನಲ್ಲಿ ಒಟ್ಟು 4,70,000ಕ್ಕೆ ಹರಾಜಾಗಿದ್ದರೆ, 2024-25ನೇ ಸಾಲಿನಲ್ಲಿ ಒಟ್ಟು 5,20,000ಗಳಿಗೆ ಹರಾಜಾಗಿ ಒಟ್ಟಾರೆ 50,000ಗಳು ಹೆಚ್ಚು ಲಾಭ ಗಳಿಸಿದೆ.
ಇನ್ನು ಬಹಿರಂಗ ಹರಾಜನ್ನು ನಗರಸಭೆ ಪೌರಾಯುಕ್ತ GN Chalapathi ನಡೆಸಿಕೊಟ್ಟರು. ಇನ್ನು ಬಹಿರಂಗ ಹರಾಜಿನಲ್ಲಿ ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ನಗರಸಭೆಯ ವ್ಯವಸ್ಥಾಪಕರು, ಕಂದಾಯ ಅಧಿಕಾರಿಗಳು, ಕರ ವಸೂಲಿಗಾರರು ಹಾಗೂ ಇತರೆ ಅಧಿಕಾರಿಗಳು ಮತ್ತು ಹಲವಾರು ಮಂದಿ ಹರಾಜುದಾರರು ಭಾಗವಹಿಸಿದ್ದರು.
2 ಲಕ್ಷ ರೂಪಾಯಿ.
50,000.
2 ಲಕ್ಷ ಬೇರೆ ಕರಿಬೇಕು.
ಫಸ್ಟಿಂದ ನಾವು ಕರೀತೀವಿ.
ಹೌದಾ? ಆಯ್ತು. ರಾಮಾಂಜ 1 ಲಕ್ಷ.
ಅಲ್ಲ, 50.
50, 50,000, 50,000, 60, 70, 80.
80. ಲಕ್ಷ.
1 ಲಕ್ಷ, 1,20,000, 1,30,000, 1,40,000, 1,50,000, 1,60,000, 1,70,000, 1,80,000, 2 ಲಕ್ಷ, 2,10,000, 2,10,000.
5,000.
ಐದಿಲ್ಲ, 10 ಹೇಳಿರೋದು. 2,10,000. ರಾಮಂಜಿ 2,10,000. ಏನೋ ಹೆಸರು? ಇವರು 2 ಲಕ್ಷ. ರಾಮಾಂಜಿ 2,10,000 ಒಂದ್ಸರಿ, 2,10,000 ಎರಡು ಸರಿ. ಐದು 10,000 ಬಿಟ್ಟು ಹೇಳ್ಬಿಡಿ ಫಸ್ಟ್. 2,10,000, 2,10,000 ಬಿಟ್ಬಿಡ್ತೀನಿ.
5,000.
ಇಲ್ಲ, ಹತ್ತು ಫಸ್ಟ್ ಹೇಳಿದ್ರು ಬಿಟ್ಟು. ಐದಾಯ್ತು ಬೇಡಪ್ಪ, ಹೇಳಪ್ಪ. 2,10,000. 2,10,000.
5,000 ಬೇಡ ಸರ್, ಆಯ್ತು.
2,15,000, 2,15,000, 2,15,000, 2,15,000 ಒಂದ್ಸರಿ ಬಿಟ್ಬಿಟ್ರೆ ಹೋಗುತ್ತೆ. 2,15,000. 1,000 ಕರೆಯಲ್ಲ, ಮಿನಿಮಮ್ 5,000 ಅಷ್ಟೇ. 2,15,000, 2,15,000, 2,20,000, 2,20,000, 2,20,000. ಶ್ರೀರಾಮ್ ರಾಮಂಜೆ ಸಂತೋಷ. 2,20,000 ರಾಮಂಜೆ. 2,20,000 ಒಂದ್ಸರಿ, 2,20,000 ಎರಡು ಸರಿ ಬಿಡ್ತೀನಿ, ಬಿಟ್ರೆ ಹೋಗುತ್ತೆ. 2,20,000 ಅಧ್ಯಕ್ಷ ಬಿಡ್ತೀನಿ. 2,20,000 ಮೂರು ಸರಿ ರಾಮಂಜಿಗೆ. ಅಮೌಂಟ್ ತಗೋಪ. ಈಗ ನೀನೇನಾದ್ರೂ ವಾಪಸ್ ತಗೊಂಡು ಇನ್ನೊಂದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ರೆ ಅಂದ್ರೆ ನಿನ್ ದುಡ್ಡು ವಾಪಸ್ ಕೊಡ್ತೀವಿ, ಇಲ್ಲೇ ಪಾರ್ಟಿಸಿಪೇಟ್ ಮಾಡ್ಬೇಕು. ಇನ್ನೊಂದು ಕಟ್ಟಿದ್ಯಾ? ನೀವು ಇವಾಗಲೇ ಅಮೌಂಟ್ ಕಟ್ಬೇಕು. ಇವತ್ತು ಅಮೌಂಟ್ ಕಟ್ಬೇಕು. ನಿಮ್ಗೆ ರಸೀದಿ ಕೊಡ್ತೀವಿ. ಹೋದ್ ಸರಿ ಮಾಡ್ದಂಗೆ ಮಾಡಬೇಡ, ಐಡೆಂಟಿ ಕಾರ್ಡ್ ಕೊಡ್ತೀವಿ. ನಾನೇ ಜೊತೆಲಿ ಇರ್ತೀನಿ ಸರಿ, ಆಯ್ತಾ? ನಿಮಗೆ ಮಾರ್ಕೆಟ್ ಈ ಸರಿ ಚೇಂಜಸ್ ಆಗುತ್ತೆ, ಸ್ವಲ್ಪ ಇಂಪ್ರೂವ್ ಆಗುತ್ತೆ, ಬೇರೆ ಬೇರೆ ಮಾಡ್ತಾ ಇದ್ದೀವಿ.
ವಾರದ ಸಂತೆ ಎಷ್ಟಪ್ಪ ಅವಸರ ಆಗಿರೋದು? ಎಷ್ಟು ಜನ ಯಾರು ಬರ್ತಾರೆ ಹೇಳ್ಬೇಕು?
Sir, S Srinivas Santosh.
ಯಾರ ಶ್ರೀನಿವಾಸ? ಮುಂದೆ ಬಾ, ಇಲ್ಲಿ ಬಾಪ. ನೀವು ಆ? ಮೂರು ಜನ ಇದ್ದೀರಾ?
ಮೂರು ಜನ.
ನೀನು ಅಲ್ಲಿ ಕೂತ್ಕ. ಮುಂದಿನ ಹೇಳ್ತಾರೆ, 1,60,000? ಆ? 1,60,000. ವಾರದ ಸಂತೆ ಸರ್ಕಾರ ಸವಾಲು 1,60,000. 20,000, 50,000, ಗುಡ್, 50,000, ಆ? 60,000, 70,000, 1 ಲಕ್ಷ, 1,10,000, 1,20,000. ಇಲ್ಲ, ದುಡ್ಡು ಕೊಟ್ಬೇಕು ಫಸ್ಟೇ. 1,20,000, 1,30,000, 1,30,000, ಆ? 1,30,000, 40,000, 40,000. 60 ದಿವಸ ರೀಚ್ ಆಗಿಲ್ಲ, ಕೊಡಲ್ಲ. 40,000, 50,000, 50,000, 1,50,000, 60,000, 60,000. ಮಾರ್ಕೆಟಲ್ಲಿ ಹೋಗುತ್ತೆ, ಡೈಲಿ ಹೋಗುತ್ತೆ. 60,000, 65,000, 65,000.
5,000.
ಶ್ರೀನಿವಾಸ್, 65,000. ಏ, ಜೋರಿದೆ ಮಾರ್ಕೆಟ್, ನಂಗೆ ಗೊತ್ತಿದೆ.
ನಮ್ಮ ಅಣ್ಣನ್ಗೆ ಹೇಳ್ತಾ ಇದ್ದೀನಿ.
65,000, 65,000,
70,000.
70,000, 70,000, 70,000, 75,000. ಸಾಮಾನ್ಯ 75,000, 75,000. ಏ ಪಾಪ, ಪರವಾಗಿಲ್ಲ, 75,000, 75,000. ಏ, ನಾನು ಕೂಗಲೇ ಕೊಡ್ತೀನಿ, ಕೊಡೋದಿಲ್ಲ. ಅಷ್ಟಕ್ಕಂತೂ ಕೊಡಲ್ಲ. 75,000. ಇದನ್ನು ಬಿಟ್ಟು ಕಳೆದ್ರೆ ಕೊಡಲ್ಲ. 75,000.
ಬೇರೆ
ಇಲ್ಲ, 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 ಬಿಟ್ಟು ಕಳೆದ್ರೆ ಕೊಡಲ್ಲ, ಕ್ಯಾನ್ಸಲ್ ಮಾಡ್ತೀನಿ ಅಷ್ಟೇ. ನಮಗೆ ಈ ಸರಿ ಡೈಲಿ ಮಾರ್ಕೆಟ್ ಜಾಸ್ತಿ ಆಗುತ್ತೆ. ಏ ಬಾಬಾ, ಇಲ್ಲ. ದುಡ್ಡು ವಾಪಸ್ ಕೊಡಲ್ಲ ಹೋದ್ರೆ, ದುಡ್ಡು ವಾಪಸ್ ಕೊಡಲ್ಲ ಹೋದ್ರೆ. 75,000, 75. ಇನ್ನೊಂದು ಬೀಟ್ ಕಳೆದ್ರೆ ಕೊಡೋದು, ಕೊಡಲ್ಲ, ಕ್ಯಾನ್ಸಲ್ ಮಾಡ್ತೀನಿ. ಆಯ್ತು ಬಿಡಿ, ಕ್ಯಾನ್ಸಲ್ ಅದು ಅಷ್ಟೇ.
Go, where go, let's go.
ಹಾ, ಬಿಟ್ಟೆ. 75,000.
ಜಾಸ್ತಿ ಆಗುತ್ತೆ.
1,80,000 ಬಿಡ.
ಅಲ್ಲ ಸರ್.
1.80 ಬಿಡಿ ಅಂತ ಬಿಡ್ತೀನಿ, ಇಲ್ಲ ಅಂತ ಹರಾಜು ಕರೀತೀನಿ. ಇಲ್ಲ, ನೆಕ್ಸ್ಟ್ ಡೇಟ್ 1.80. ಹಾ?
ಜಾನ ಆಯ್ತು.
ನಾನು ಬಿಟ್ಬಿಡಿ ಅಷ್ಟೇ. ಪುನಃ ಕರಿಯಪ್ಪ. ಹಾ? ಏನಪ್ಪಾ ಹೇಳ್ಬೇಕು, ಜೋರಾಗಿ ಹೇಳ್ಬೇಕು ನೀನು. 1 ಲಕ್ಷ, 1,80,000 ಒಂದ್ ಸರಿ, 1,80,000 ಎರಡು ಸರಿ, 1,80,000 ಮೂರು ಸರಿ. ಯಾರ ಹೆಸರು? ಸಂತೋಷ್. ಅಧ್ಯಕ್ಷ, ಬಿಡ್ತಾ ಇದ್ದೀನಿ. ಏನ್ ನೀನ್ ಯಾಕೆ ನೋಡೋದೀಯಾ? ಬಾಲಾಜಿ ಯಾರ? ಪಾಪ, ಇನ್ನೊಬ್ರು ಯಾರ? ಹಾ? ಇನ್ನೊಬ್ರು ಯಾರು?
ಹಾ,
N Balaji son of K Nagaraj.
N Balaji ಇನ್ನೊಬ್ರು ಯಾರು?
PM Chandrashekhar.
PM Chandrashekhar ಮೂರು ಜನನಾ? ನೀವೇನಾದ್ರು ರಸೀದಿ ಎಲ್ಲಿಂದ ಹೋಗಿ ಎಷ್ಟಾಗಿದೆಯಪ್ಪ ಸಿನಿಮಾ?
Sir, 1,10,000.
ಸರ್ಕಾರ ಸವಾಲ್ 1,10,000,
50,000.
50,000, 51, 51, 1,000 ಬಿಡ್ತಾರೆ ಎಲ್ಲ. ಮಿನಿಮಮ್ 5,000.
ಸರ್, ಫಸ್ಟ್ ನೀವೇ ಹೇಳಿದ್ರೆ 500,000 ಅಂತ.
ಈ ಸರಿ ಹೊಸ ಆರ್ಗ್ಯುಮೆಂಟ್ಸ್ ಬೇಡಪ್ಪ, 5,000 ಕರೆಯಲ್ಲ, 5,000 ಬಿಟ್ಟಂತೆ.
ಅಲ್ಲ, 500,000.
50,000,
55.
55,000, 60,000, 60,000, 70,000, 70,000, ಡಬಲ್ ಫೀಟ್ 75,000, ಡಬಲ್ ಫೀಟ್ 75,000, 80,000, 80,000, 1 ಲಕ್ಷ, 1 ಲಕ್ಷ, 1 5 ಬಿಟ್ಟು ಬಿಡಪ್ಪ, ಫೋನ್ ಮಾಡಕ್ ಬೇಡ. 1,05,000, 1,10,000, 1,10,000, 1,10,000, 1,15,000, 1,15,000. ಏನ್ ಹೆಸರು? ಎನ್ ಬಾಲಾಜಿ 1,15,000, 1,20,000, 1,20,000, 1,20,000 ಒಂದ್ಸರಿ, 1,20,000 ಎರಡು ಸರಿ ಬಿಡ್ತೀನಿ, ಕರಿತೀರಾ? 1,20,000 ಮೂರು ಸರಿ. ಪಾಪ ಸೈನ್ ಹಾಕ್ಪ. ನೆಕ್ಸ್ಟ್ ನೀವು ಹಾಕಿ ಸೈನ್. ಅಮೌಂಟ್ ಮೂರು ಪೇ ಮಾಡಿಸಿ, ಬ್ಯಾಂಕ್ ಡೆಬಿಟ್ ಮಾಡಿ, ಇರೋದೆಲ್ಲ ಸೈನ್ ತಗೊಂಡು ಕ್ಲೋಸ್ ಮಾಡಿ ಬಿಡಿ.